ನಮಸ್ಕಾರ ಎಲ್ರಿಗೂ. Happy calendar year 2025. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ನಾನು Batam Tripನ ಮೂರನೇ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇಲ್ಲಿ ನಾವು ಎರಡು ಜಾಗನ ನೋಡ್ತಾ ಇದ್ದೀವಿ. ಒಂದು Dino Gate ಮತ್ತು ಇನ್ನೊಂದು 70 ಫ್ಯಾರನ್ಹೀಟ್ ಕಾಫಿ ಔಟ್ಲೆಟ್ನ ನೋಡೋಣ. ನಮ್ಮ ಮಲೆನಾಡಿನ ಥರ ಇಂಡೋನೇಷ್ಯಲ್ಲಿ ಕೂಡ ಕಾಫಿ ಫೇಮಸ್ಸು. ಅವ್ರು ಬೆಳೆಯೋ ಕಾಫಿ ಬೀಜ ನಮ್ಮ ಕಾಫಿ ಬೀಜದ ಥರ ಇರಲ್ಲ. ಇವ್ರ ಕಾಫಿ ಬೀಜನ ಪೀಬೆರಿ ಸೀಡ್ ಅಂತ ಕರೀತಾರೆ. ಪೀಬೆರಿ ಸೀಡ್ ಹೇಗಿರುತ್ತೆ ಅನ್ನೋದನ್ನು ಈ ಚಿತ್ರದಲ್ಲಿ ನೋಡ್ಬೋದು. ಡಿಗ್ರಿ ಫ್ಯಾರನ್ಹೀಟ್ ಕಾಫಿ ಔಟ್ಲೆಟ್ನ ನಾವು ಎಂಟ್ರಿ ಆದ ತಕ್ಷಣ ಅಲ್ಲಿನ ಒಬ್ಬರು ಸ್ಟಾಫು ನಮ್ಮನ್ನ welcome ಮಾಡಿದ್ರು. ಹಾಗೆ ನಾವು ಮುಂದೆ ಹೋಗ್ತಾ ಬಲಗಡೆ ನೋಡಿದ್ದೆ ಈ ಕಾಫಿ ವಿತ್ ಸ್ಟಾರ್ಸ್ ಅನ್ನೋ ಒಂದು ವಾಲು. ಇಲ್ಲಿ ಸೆಲೆಬ್ರಿಟೀಸ್ ಜೊತೆಗೆ ಎಲ್ಲ ಫೋಟೋಸ್ನ ಕೂಡ ತೆಗೆದು ಡಿಸ್ಪ್ಲೇ ಹಾಕಿದ್ರು. ಹಾಗೆ ಈ ಎಂಪ್ಲಾಯಿ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗಿ ಅಲ್ಲಿನ ಕಾಫಿ ಬಗ್ಗೆ, ಅವರ different types of coffee seeds ಬಗ್ಗೆ, ಅವರ ಪ್ರೊಸೆಸ್ ಬಗ್ಗೆ, ಪೌಡರ್ ಮಾಡೋ ಮಿಷಿನ್ಸ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ನ ನಮಗೆ ಶೇರ್ ಮಾಡ್ತಾ ಹೋದರು. ಹಾಗೇನೆ ಅಲ್ಲಿ ನಾವು ಒಂದು 3 ಥರ ದೊಡ್ಡ ದೊಡ್ಡ ಕಾಫಿ ಪೌಡರ್ ಮಾಡೋ ಅಂಥ ಮಿಷನ್ಗಳನ್ನ ಕೂಡ ನೋಡಿದ್ವಿ. ನಾವು ಮಲೆನಾಡಿನವ್ರಾದ್ರಿಂದ ಅದು ನಮಗೇನು ಹೊಸ ಥರ ಅಂತ ಅನ್ನಿಸ್ಲಿಲ್ಲ. ಆದರೂ ಅವರ ಸೀಡ್ಸ್ ಬಗ್ಗೆ ನಮಗೆ ಸ್ವಲ್ಪ ಇಂಟ್ರೆಸ್ಟಾಗಿ ಇತ್ತು. ಅವರು ಪ್ಯಾಕಿಂಗ್ ಪ್ರೊಸೆಸ್ ಕೂಡ ತುಂಬ ಹೈಜಿನಿಕ್ಕಾಗಿ ಮಾಡ್ತಾಯಿದ್ರು. ಎಲ್ಲ ಒಂದು 3 ಮಿಷಿನ್ಸ್ನ ಇಟ್ಕೊಂಡಿದ್ರು. ಹಾಗೆ ಬಲಗಡೆ ಕೂಡ ನಾವು ಪರ್ಚೇಸ್ ಮಾಡೋ ಅಂಥ ಬೆರಿ ಸೀಡ್ಸ್ನ ಅವರು ಪೌಡರ್ ಮಾಡಿ ನಮ್ಮ ಮುಂದೆನೇ ಪ್ಯಾಕ್ ಮಾಡಿ ಕೊಡೋ ಅಂಥ ಪ್ರೊಸೆಸ್ನ ಕೂಡ ಫಾಲೋ ಮಾಡ್ತಾಯಿದ್ರು. ಹೀಗೆ ಇಲ್ಲಿಂದ ಮುಂದೆ ನಮ್ಮನ್ನು ಒಂದು ಹಾಲಿಗೆ ಕರ್ಕೊಂಡು ಹೋದರು. ಆ ಹಾಲಲ್ಲಿ ನಮಗೆ ಎರಡು ಥರ ಕಾಫಿ, ಅಂದರೆ ಒಂದು ಕೋಲ್ಡ್ ಕಾಫಿ ಫ್ಲ್ಯಾಟ್ ಬೆರಿ ಸೀಡ್ನಲ್ಲಿ ಮಾಡಿದ್ದಿದ್ದು, ಹಾಗೆ ಇನ್ನೊಂದು ಆವಾಗಲೇ ತೋರಿಸಿರೋ ಥರ ಪೀಬೆರಿ ಕಾಫಿ ಬೀನಿಂದ ಪ್ರಿಪೇರ್ ಮಾಡಿರೋ ಅಂಥ ಬ್ಲ್ಯಾಕ್ ಕಾಫಿನ ಕೂಡ ಕೊಟ್ಟರು. ಅದು ತುಂಬಾ ಸ್ಟ್ರಾಂಗ್ ಆಗಿತ್ತು. ಅದು ಅಲ್ಲದೆ ಅದರಲ್ಲಿ ಅವರು ನಮಗೆ ಎಕ್ಸ್ಪ್ಲನೇಷನ್ನ ಕೊಟ್ಟಿದ್ದರು. ಇನ್ಸ್ಟೆಂಟ್ ಕಾಫಿಗಿಂತ ನಮ್ಮ ಟ್ರೆಡಿಷ್ನಲ್ ಕಾಫಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಕೂಡ ಮೆನ್ಷನ್ ಮಾಡಿದರು. ಈ ವಾಲ್ ಮುಂದೆ ನಾವು ಕೂತ್ಕೊಂಡ್ವಿ. Good day to start with a coffee ಅನ್ನೋ ಒಂದು ಆ್ಯಂಡ್ you ಅನ್ನೋ ವಾಲ್ ಮುಂದೆ ನಾವು ಕೂತ್ಕೊಂಡು ಅವರು ಕೊಟ್ಟಂಥ ಚೈನೀಸ್ ಮತ್ತು ಇಂಗ್ಲೀಷ್ ಎಕ್ಸ್ಪ್ಲನೇಷನ್ನ ಕೇಳಿದ್ವಿ. ನಾವು ಮೂರೇ ಜನ ಇದ್ದಿದ್ದರಿಂದ ಇಂಗ್ಲೀಷ್ ಎಕ್ಸ್ಪ್ಲನೇಷನ್ಗೆ ಪಾಪ ಅವ್ರು ಸಪ್ರೇಟಾಗಿ ನಮಗೆ ಇಂಗ್ಲೀಷ್ನಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡಿದ್ರು. ಹಾಗೇನೆ ನಮಗೆ ಮಿಲ್ಕ್ ಪೌಡರ್ ಮತ್ತು ಶುಗರ್ನ ಕೂಡ ಮುಂದೆ ಇಟ್ಟಿದ್ರು. ಬ್ಲ್ಯಾಕ್ ಕಾಫಿ ಕುಡಿಯೋಕ್ಕಾಗದೇ ಇದ್ದವರು ಆ ಶುಗರ್ ಮತ್ತು ಮಿಲ್ಕ್ ಪೌಡರ್ನ ಜೊತೆ ಮಿಕ್ಸ್ ಮಾಡ್ಕೊಂಡು ಕುಡಿಯೋ ಅಂಥ ವ್ಯವಸ್ಥೆನೂ ಮಾಡಿದ್ರು. ತುಂಬ ಚೆನ್ನಾಗಿತ್ತು. ನಾವು ಅವ್ರ ಹತ್ರ ಪೀಬೆರಿ ಕಾಫಿ ಪೌಡರ್ನ ಪರ್ಚೇಸ್ ಮಾಡಿದ್ವಿ. ಬೈ 2 ಗೆಟ್ 1 ಆಫರ್ನಲ್ಲಿ ಅಲ್ಲಿ ಪ್ರಮೋಷನ್ ನಡೀತಾ ಇತ್ತು. 200 ಗ್ರಾಮ್ಸ್ದು ಎರಡು ನಾವು ಬೆರಿ ಕಾಫಿ ಬೀನ್ನ ತಗೊಂಡ್ರೆ, ಪೀಬೆರಿ ಕಾಫಿ ಬೀನ್ನ ನಮಗೆ 1 ಪ್ಯಾಕು ಫ್ರೀಯಾಗಿ ಕೊಡ್ತಾಯಿದ್ರು. ಆ ಪ್ರಮೋಷನ್ ಕೂಡ ಇತ್ತು. ಇಲ್ಲಿ ನೋಡ್ಬೋದು, ನಾನು ಕಾಫಿ ಬೆರಿ ತಗೊಂಡಿರೋದು ಪೀಬೆರಿ ಕಾಫಿನ ಪಿಕ್ಚರ್ ಹಾಕಿದ್ದೀನಿ. ಜೊತೆಗೆ ನಾವು ಅಲ್ಲಿ ಫೋಟೋ ಶೂಟ್ ಮಾಡಿಕೊಂಡು ಮುಂದೆ ಡೈನೋ ಗೇಟ್ಗೆ ಎಂಟ್ರಿ ಆದ್ವಿ. ನೇಮ್ ಸಜೆಸ್ಟ್ ಮಾಡೋ ಥರ ಇಲ್ಲಿ ಆರ್ಟಿಫಿಷಿಯಲ್ ಆಗಿ ಡೈನೋಸರ್ ರೆಪ್ಲಿಕಾಸ್ನ ಇಟ್ಟಿದ್ದಾರೆ. ಜುರಾಸಿಕ್ ಪಾರ್ಕ್ ಥೀಮ್ ಅಂತ ಹೇಳ್ಬೋದು, ಆ ಥರ ರೆಡಿ ಮಾಡಿದ್ದಾರೆ. ಇಲ್ಲಿ ನಾವು ಮೊಲಗಳನ್ನು ನೋಡಿದ್ವಿ. ಎಷ್ಟೊಂದು ಥರ ಮೊಲಗಳನ್ನ ಇಟ್ಟಿದ್ರು, ಆದರೆ ಆ ಮೊಲಗಳನ್ನೆಲ್ಲ ಸ್ವಲ್ಪ ಬೋನಲ್ಲಿ ಇಟ್ಟಿದ್ರು. ಕೆಲವೊಂದು ಜಾಗದಲ್ಲಿ ಅದನ್ನು ಫ್ರೀಯಾಗಿ ಬಿಟ್ಟಿದ್ರು. ನಾವು ಒಂದು ಮೊಲ ನೀರು ಕುಡಿತಾ ಇರೋದು, ಇನ್ನೊಂದು ಮೊಲ ಹಾಪ್ ಮಾಡ್ತಾ ಇರೋದನ್ನು ನೋಡಿದ್ವಿ. ಇನ್ನೊಂದು ಮೊಲ ಹಾಗೆ ಸ್ವಲ್ಪ ಏನೋ ಅದಕ್ಕೆ ಇಟ್ಟಿದ್ದು ಫೀಡ್ನ ಕೂಡ ತಿಂತಾ ಇತ್ತು. ಇಲ್ಲಿ ನಾವು ಮೊಲಗಳನ್ನ ಮುಟ್ಟೋ ಅವಕಾಶ ನಮಗೆ ಸಿಗಲಿಲ್ಲ. ಆದರೆ ಅವು ಮಾಡ್ತಾ ಇದ್ದಿದ್ದ ಹಾಪಿಂಗ್ನೆಲ್ಲ ನೋಡಿ ಮಕ್ಕಳು ಖುಷಿ ಪಟ್ಟರು. ಇಬ್ಬರು ಮಕ್ಕಳಿದ್ರು ನಮ್ಮ ಟೀಮ್ನಲ್ಲಿ, ಒಂದು ಸುಮೇಧ್ ಮತ್ತು ಇನ್ನೂ ಒಂದು ಬೇರೆ ಮಗು ಕೂಡ ನಮ್ಮ ಟ್ರಿಪ್ನಲ್ಲಿ ಇತ್ತು. ಹೀಗೆ ಮೊಲಗಳನ್ನ ನೋಡ್ತಾ ನಾವು ಮುಂದಕ್ಕೆ ಹೋಗ್ತಾ ಇದ್ದಾಗ ನಮಗೆ ಕಾಣಿಸಿದ್ದು ಒಂದು ವಿಶೇಷವಾದ ಪಕ್ಷಿ, ಅದೇ ಈ ಪುಟ್ಟ ಗೂಬೆ. ನೋಡೋಕ್ಕೆ ತುಂಬ ಮುದ್ದಾಗಿತ್ತು. ನಮ್ಮ ಗೈಡು ಮಗು ಹೇಗೆ ಆ ಪುಟ್ಟ ಗೂಬೆನ ಸುಮೇಧ್ ಕೈ ಮೇಲೆ ಇಟ್ಕೋಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟರು, ಹಾಗೆ ಅಲ್ಲಿದ್ದಂಥ ಡೈನೋ ಗೇಟ್ನ ಸ್ಟಾಫು ಸುಮೇಧ್ ಕೈ ಮೇಲೆ ಆ ಗೂಬೆನ ಕೂಡ ಕೂರಿಸಿದ್ರು. ಸುಮೇಧ್ಗೆ ಪ್ರಾಣಿ ಪೆಟ್ ಸೆಂಚುರಿನಲ್ಲಿ ಕರ್ಕೊಂಡು ಹೋಗಿ ಬೇರೆ ಅನಿಮಲ್ಸ್ನ ಮೈ ಮೇಲೆ ಬಿಟ್ಕೊಂಡು ಪ್ರಾಕ್ಟೀಸ್ ಇದ್ದಿದ್ರಿಂದ ಈ ಪುಟ್ಟು ಗೂಬೆನ ಕೈ ಮೇಲೆ ಇಟ್ಕೊಳ್ಳೋಕ್ಕೆ ಅವನಿಗೇನು ಭಯ ಅಂತ ಅನ್ನಿಸ್ಲಿಲ್ಲ. ಆದರೆ ನಾವು ಅದ್ರ ಜೊತೆಗೆ ಫೋಟೋ ತೆಕ್ಕೊಂಡು ಅವನ ಹತ್ರ ಆ ಸ್ಟಾಫ್ ಜೊತೆಗೆ ನಾನು ಮಾತಾಡ್ತಾ ಅದ್ರದ್ದು ಏಜ್ ಬಗ್ಗೆ ಇನ್ಫಾರ್ಮೇಷನ್ ಕೇಳೋ ಅಂಥ ಟೈಮ್ನಲ್ಲಿ ಸಡನ್ನಾಗಿ ಆ ಪುಟ್ಟ ಗೂಬೆ ಹಾರಿ ಹೊರಗಡೆ ಹೊಟ್ಟೋಯ್ತು. ಅದು ನನಗೆ ಸ್ವಲ್ಪ ಭಯ ಅನ್ನಿಸ್ತು. ನೀವು ಈ ವಿಡಿಯೋನಲ್ಲಿ ನೋಡ್ಬೋದು. ಹಾಗೆ ಮುಂದಕ್ಕೆ ಹೋಗ್ತಾ ನಾವು ಇನ್ನೂ ಎರಡು ಗೂಬೆಗಳನ್ನ ನೋಡಿದ್ವಿ. ಒಂದು ಬಿಳಿ ಗೂಬೆ, ಇನ್ನೊಂದು ಬ್ರೌನ್ ಕಲರ್ ಗೂಬೆ. ಬಿಳಿ ಗೂಬೆನ ನಾನು ಸ್ವಲ್ಪ ಮುಟ್ಟಿ ಮಾತಾಡಿಸೋ ಅಂಥ ಪ್ರಯತ್ನನ ಪಟ್ಟೆ. ಅದು ಇನಿಷಿಯಲಿ ಸ್ವಲ್ಪ ಹಿಂದೆ ತಿರುಗಿ ನೋಡಿ ಎಲ್ಲ ಸ್ವಲ್ಪ ರಿಯಾಕ್ಷನ್ಸ್ ಕೊಡ್ತಾ ಇತ್ತು. ನಾನು ಸ್ವಲ್ಪ ಭಯದಿಂದಾನೇ ಅದನ್ನು ಮುಟ್ಟಿ ಅದನ್ನು ಸವರಿದೆ. ಅಲ್ಲಿದ್ದ ಲೋಕಲ್ ಜನ ಬಂದಿದ್ರಲ್ಲ, ಅವ್ರಿಗೆ ನಮ್ಮಷ್ಟೇನು ಭಯ ಆಗಲಿಲ್ಲ. ಅವರು ಧೈರ್ಯದಿಂದ ಅದನ್ನು ಮುಟ್ಟಿದ್ರು, ಯಾಕಂದರೆ ಅವ್ರಿಗೆ ಅಭ್ಯಾಸ ಆಗೋಗಿತ್ತು ಅನ್ಸತ್ತೆ. ಹಾಗೆ ಹೋಗ್ತಾ ಹೋಗ್ತಾ ನಾವು ಸ್ವಲ್ಪ ಮ್ಯಾನ್ ಮೇಡ್ ಗೊರಿಲಾಸ್ನ ಕೂಡ ನೋಡಿದ್ವಿ. ಆ ಗೊರಿಲಾಸಲ್ಲಿ ಈ ಗೊರಿಲಾ ಕಾಣಿಸ್ತಾ ಇರೋದು ಬಂದು ಅದರೊಳಗಡೆ ಒಬ್ಬರು ಮನುಷ್ಯ ಇದ್ದರು. ಇನಿಷಿಯಲಿ ನಮಗೆ ಅದು ಮಾಡಿದ್ದು ಸೌಂಡ್ ಇದರಿಂದ ಭಯ ಆಯಿತು. ಸುಮೇಧ್ ಕೂಡ ಸ್ವಲ್ಪ ಹೆದರ್ಕೊಂಡ. ಆಮೇಲೆ ಅವನಿಗೆ ರಿಯಲೈಸ್ ಆಯಿತು ಅದು ನ್ಯಾಚುರಲ್ ಅಲ್ಲ, ಅದರೊಳಗಡೆ ಇದ್ದಿದ್ದು ಒಂದು ಮನುಷ್ಯ, ಅದು ಅದನ್ನ ಹಂಗೆ ಮಾಡ್ತಾ ಇದೆ ಅಂತ. ಅಫ್ಕೋರ್ಸ್ ನ್ಯಾಚುರಲ್ ಆಗಿರೋಕ್ಕೆ ಸಾಧ್ಯ ಇಲ್ಲ, ಆದರೂ ಅದ್ರ ಗಾತ್ರ ನೋಡಿ ಯಾರಿಗೇ ಆದರೂ ಇನಿಷಿಯಲ್ ಆಗಿ ಸ್ವಲ್ಪ ಭಯ ಅಂತಾನೆ ಅನ್ಸುತ್ತೆ. ಸಡನ್ನಾಗಿ ನಾವು ಹೋದ ತಕ್ಷಣ ಅದು ಮೂವ್ ಮಾಡೋದೆಲ್ಲ ನೋಡಿದಾಗ ಆ ಒಂದು ಫಿಯರ್ನ ಕ್ರಿಯೇಟ್ ಮಾಡ್ತಾ ಇದ್ರು ಅವರು. ಫೋಟೋ ತೆಗೆಸ್ಕೊಂಡ್ವಿ ಅದ್ರ ಮುಂದೆ, ಚೆನ್ನಾಗಿ ಎಂಜಾಯ್ ಕೂಡ ಮಾಡಿದ್ವಿ. ಅಲ್ಲಿಂದ ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಎಷ್ಟೊಂದು ಥರ ಡೈನೋಸರ್ಗಳ ಬ್ರೀಡ್ ಬಗ್ಗೆ, ಅದ್ರ ಹೈಟು, ಅದ್ರ ವೆಯ್ಟ್ ಮತ್ತು ಅದು ಏನು ತಿನ್ನತ್ತೆ, ಅದು ಹರ್ಬಿಯೋರಸ ಏನು ಅನ್ನೋ ಇನ್ಫಾರ್ಮೇಷನ್ನ ಕೂಡ ಆ ಡೈನೋಸರ್ ಬಗ್ಗೆ ಅವರು ಇಟ್ಟಿದ್ರು. ಇಲ್ಲಿ ನೋಡ್ಬೋದು ನೀವು, ನಾನು ಡೈನೋಸರ್ನ ನೋಡ್ತಾ ಇದ್ದೀನಿ, ರೆಪ್ಲಿಕಾನ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೂಡ ಕೊಟ್ಟಿದ್ರು, ಅದನ್ನು ಕೂಡ ಓದಿದೆ. ಹಾಗೇನೆ ಅದು ನಾವು ಹೋದ ತಕ್ಷಣ ರೋರ್ ಮಾಡೋ ಥರ ಎಲ್ಲ ಅವರು ಕ್ರಿಯೇಟ್ ಮಾಡಿದ್ರು, ಅದು ರೆಸ್ಪಾಂಡ್ ಅದೇ ಥರ ಮಾಡ್ತಾ ಇತ್ತು ಸೆನ್ಸ್ ಮಾಡಿ.
ಹಾಗೆ ಮುಂದೆ ಹೋಗ್ತಾ ದೊಡ್ಡ ದೊಡ್ಡ ಡೈನೋಸರ್ಗಳನ್ನು ನೋಡಿದ್ವಿ.
ಹಾಗೆ
ಆರ್ಟಿಫಿಷಿಯಲ್ ಆಗಿ ಮಾಡಿರೋ ಅಂಥ ಒಂದು ಪ್ಲ್ಯಾಂಟ್ ಗಾರ್ಡನ್ನ ಕೂಡ ನಾವು ನೋಡಿದ್ವಿ. ಇನ್ನೂ ಒಂದು ದೊಡ್ಡ ಡೈನೋಸರ್ ನೋಡಿದ್ವಿ, ಅದರೊಳಗೂ ಕೂಡ ಒಬ್ಬರು ಮನುಷ್ಯ ಇದ್ದರು. ಅಲ್ಲೂ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ವಿ. ಪಾಪ ಅವ್ರಿಗೆಷ್ಟು ಸಫೊಕೇಶನ್ ಆಗ್ತಾ ಇತ್ತೋ ಏನೋ ಆ ಥರ ದೊಡ್ಡ ದೊಡ್ಡ ಡೈನೋಸರ್ ಒಳಗಡೆ ಕೂತ್ಕೊಳ್ಳೋಕ್ಕೆ. ಮಧ್ಯದಲ್ಲಿ ಈ ಥರ ಹೈಡ್ ಮಾಡಿನೂ ಕೂಡ ಡೈನೋಸರ್ಸ್ನ ಇಟ್ಟಿದ್ರು. ಈ ದೊಡ್ಡ ಡೈನೋಸರ್ ಮುಂದೆ ಇರೋ ಅಂಥ ನೀರು ಅಷ್ಟೊಂದೇನು ಕ್ಲೀನಾಗಿರಲಿಲ್ಲ, ಅದನ್ನೊಂದು ಸ್ವಲ್ಪ ಮೇಂಟೈನ್ ಮಾಡಿರಬಹುದು ಅಂತ ಅನ್ನಿಸ್ತು. ಹಾಗೆ ಮುಂದಕ್ಕೆ ಹೋಗ್ತಾ ದೊಡ್ಡ ದೊಡ್ಡ ಫ್ಲವರ್ಸ್ನ ಮಾಡಿದ್ರು ಸಿಮೆಂಟಲ್ಲಿ, ಅದ್ರ ಮುಂದೆ ಫೋಟೋ ತೆಕ್ಕೋಬೋದಾಗಿತ್ತು. ಇಂಡೋನೇಷ್ಯಾ ಐಲ್ಯಾಂಡ್ಸ್ನಲ್ಲಿ ಫೇಮಸ್ ಆಗಿರೋದು ಏನು ಅಂದರೆ ಈ ಉಯ್ಯಾಲೆಗಳು. ಆದರೆ ಈ ಉಯ್ಯಾಲೆ ನಾವು ಆಡಬೇಕು ಅಂದರೆ ನಮ್ಮ ಮಿನಿಮಮ್ ಹೈಟು 140 ಸೆಂಟಿಮೀಟರ್ಸ್ ಆಗಿರಬೇಕು. ಸುಮೇಧ್ ಹೈಟು 140 ಸೆಂಟಿಮೀಟರ್ಸ್ಗಿಂತ ಕಡಿಮೆ ಇತ್ತು. ಹಾಗೇನೆ ನಮ್ಮ ಟೈಮ್ ಲಿಮಿಟ್ ಕೂಡ ಈ ಜಾಗ ನೋಡೋಕ್ಕೆ ಮುಗ್ದು ಹೋಗಿತ್ತು. ಹಾಗಾದ್ರಿಂದ ನಾವಿಲ್ಲಿಂದ ವಾಪಸ್ ಬರಬೇಕಾದ್ರೆ ಈ ಗೂಬೆಗೆ ಬಾಯ್ ಹೇಳ್ತಾ ನಮ್ಮ Dino Gate ವಿಸಿಟ್ನ ಮುಗಿಸಿ ಇಲ್ಲಿಗೆ ಈ ವಿಡಿಯೋನ
ಕಂಪ್ಲೀಟ್ ಮಾಡಿದ್ದೀನಿ. ನಿಮಗೆ 70 ಫ್ಯಾರನ್ಹೀಟ್ ಕಾಫಿ ಔಟ್ಲೆಟ್ನ ಪೀಬೆರಿ ಸೀಡ್ಸು ಹಾಗೆಯೇ ಡೈನೋ ಗೇಟ್ನಲ್ಲಿದ್ದಂಥ ಗೂಬೆಗಳು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಮುಂದಿನ ವಿಡಿಯೋನ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್, ಎಲ್ಲರಿಗೂ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು.
ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೆಯೇ ಚಾನೆಲ್ಗೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.